ನಮಸ್ತೆ ಸ್ನೇಹಿತರೆ, ನಾನು ಶಿಶಿರ್ ಕುಮಾರ್, ರಂಗಭೂಮಿ ಹಾಗೂ ಕಿರುತೆರೆ ಕಲಾವಿದ. ಸ್ನೇಹಿತರೆ, ನಾನು ಸ್ವಲ್ಪ ದಿನದ ಮುಂಚೆ Jagadish V chalam ಅನ್ನೋರನ್ನ ಭೇಟಿ ಮಾಡಿದೆ. ನನ್ನ ಜೀವನದಲ್ಲಿ ಹೊಸ ಭರವಸೆ ಹಾಗೂ ಚೈತನ್ಯನ ಅವರ ಭೇಟಿ ಉಂಟು ಮಾಡ್ತಾರೆ. ಸಾಮಾನ್ಯವಾಗಿ ಮಹಾಭಾರತ ಎಲ್ರಿಗೂ ಗೊತ್ತೇ ಇರುತ್ತೆ. ಕೌರವರು ಹಾಗೂ ಪಾಂಡವರ ಮಧ್ಯೆ ಪಗಡೆ ಆಟದ ಒಂದು ಯುದ್ಧ ನಡೆಯುತ್ತೆ. ಅದರಲ್ಲಿ ಕೌರವರೇ ಗೆಲ್ತಾರೆ. ಯಾಕೆಂದ್ರೆ ದುರ್ಯೋಧನನಿಗೆ ಶಕುನಿಯ ಒಂದು ಕುಟಿಲ ಸಹಾಯದ ಬೆಂಬಲ ಇರುತ್ತೆ. ಹಾಗೆ ಧರ್ಮರಾಯ ಏನಾದರೂ ಕೃಷ್ಣನ ಸಹಾಯ ಪಡ್ಕೊಂಡಿದ್ರೆ ಏನಾಗ್ತಿತ್ತೋ ಏನೋ. ಗೆಳೆಯರೆ, ನಮಗೂ ಇದೇ ರೀತಿ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಇಂಥ ಸಮಯದಲ್ಲಿ ಯಾರಾದರೂ ನಮ್ಮನ್ನು ಒಳ್ಳೆ ದಾರಿ ನಡ್ಸಕ್ಕೆ ಅಥವಾ ಒಳ್ಳೆ ಮಾರ್ಗದರ್ಶನ ಕೊಡಕ್ಕೆ ಯಾರಾದರೂ ಇದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ? Hopes life coaching academy.
ಮನುಷ್ಯನ ನೋಡಿ ಮನಸ್ಸಿನ ಭಾವನೆಗಳನ್ನ ಹೇಳೋ ಮಾಸ್ಟರ್.
ಸಾಕಷ್ಟು ಜನ, ಸಾವಿರಾರು ಜನರ ಜೀವನದ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನ ಕೊಡ್ತಾ ಅವರಿಗೆ ದಾರಿ ಮಾಡಿಕೊಟ್ಟಂತಹ ವ್ಯಕ್ತಿಯ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಯಶಸ್ಸನ್ನ, ಸಾಧನೆಯನ್ನ ನಿಮ್ಮ ಜೀವನದಲ್ಲಿ ಸಾಧಿಸಬಹುದು ಅನ್ನುವಂಥ ಹೋಪ್ಸ್ ಅನ್ನ ತುಂಬುವಂತಹ ಒಬ್ಬ ಲೈಫ್ ಕೋಚ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ ವೀಕ್ಷಕರೇ, ಇವರು ಬರೀ ವ್ಯಕ್ತಿಯ ಅಂದ್ರೆ ಸಮಸ್ಯೆ ಇರುವಂತಹ ವ್ಯಕ್ತಿಯ ಮುಖವನ್ನ ನೋಡಿ ಅವ್ರಿಗೇನ್ ಸಮಸ್ಯೆ ಇದೆ, ಇವ್ರಿಗೇನ್ ಪರಿಹಾರ ಹೇಳ್ಬೋದು ಅನ್ನೋದ್ರ ಮುಖೇನ ದಾರಿ ತೋರಿಸಿದ್ರೆ ಬಹುಶಃ ಇದನ್ನ ಕೇಳೋದಕ್ಕೆ ನಮ್ಗೊಂಥರ ಅದ್ಭುತ ಅಲ್ವಾ ಇದು ಅಂತ ಅನ್ಸುತ್ತೆ. ಇದ್ರಲ್ಲಿ ಇನ್ನೂ ಅತ್ಯದ್ಭುತ ಏನಪ್ಪಾ ಅಂತಂದ್ರೆ, ಇವ್ರು ಬರೀ ಮುಖ ಅಲ್ಲ, ಆ ವ್ಯಕ್ತಿ ಮಾತಾಡೋದ್ರ ಮೂಲಕ, ಅಂದ್ರೆ ಆ ವ್ಯಕ್ತಿಯ ಧ್ವನಿಯನ್ನ ಆಲಿಸೋದ್ರ ಮುಖೇನ ಇವ್ರಿಗೇನ್ ಸಮಸ್ಯೆ ಇದೆ, ಏನ್ ಪರಿಹಾರವನ್ನ ನಾವು ನೀಡಬಹುದು ಅಂತ ಲೆಕ್ಕ ಹಾಕಿ ತಿಳಿಸಿ ಅವ್ರಿಗೆ ದಾರಿಯನ್ನ ತೋರಿಸುವಂತಹ ಒಬ್ಬ ಅದ್ಭುತ ಶಕ್ತಿ ಇರುವಂತಹ ವ್ಯಕ್ತಿ ಅಂತ ಹೇಳ್ಬೋದು ಇದ್ದಾರೆ. ಮತ್ತು ಇವರ ಸೇವೆಯನ್ನು ಕೂಡ ಇದೇ ರೀತಿಯಾಗಿ ಯಶಸ್ಸಿನೆಡೆಗೆ ಸಾಗಿಸ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದ್ರೆ ಪರಿಚಯ ಮಾಡ್ಕೊಳ್ಳೋಣ. He is none other than Mr. Jagadish Chalam, founder of Hopes Life Coaching Academy.